ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಕೇವಲ 3 ವರ್ಷಗಳಲ್ಲಿ ಇಡೀ ದೇಶವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ ಫುಡ್ ಜಾಯಿಂಟ್ ಅಂದ್ರೆ ಅದು ರಾಮೇಶ್ವರಂ ಕೆಫೆ. ಕೆಫೆ ಜನಪ್ರಿಯವಾಗಿದೆ. ತನ್ನ ವಿಶಿಷ್ಟ ಮತ್ತು ರುಚಿಕರ ಖಾದ್ಯ ವಿಶೇಷಗಳಿಗಾಗಿ ಜನರ ಮನಸ್ಸಿನಲ್ಲಿ ಅಚ್ಚೊತ್ತಿತ್ತು. 3 ವರ್ಷಗಳ ಹಿಂದೆ ಒಂದು ಸಣ್ಣ ಜಾಗದಲ್ಲಿ ಆರಂಭಗೊಂಡಂತಹ ಈ ರಾಮೇಶ್ವರಂ ಕೆಫೆ ಇವತ್ತು ಬೆಂಗಳೂರಿನಲ್ಲೇ 4 ಬ್ರಾಂಚ್ಗಳನ್ನು ಹೊಂದಿದೆ. ಜೊತೆಗೆ ದುಬೈ ಹಾಗೆ ಹೈದರಾಬಾದ್ನಲ್ಲೂ ಒಂದೊಂದು ಬ್ರಾಂಚ್ ಅನ್ನು ಹೊಂದಿದೆ. ಇದನ್ನ ಹೋಟೆಲ್ ಅನ್ನೋದಕ್ಕಿಂತ ವಿಶಿಷ್ಟ ರೀತಿಯ ಭೋಜನ ಶಾಲೆ ಅಂತಲೇ ಹೇಳ್ಬೋದು. ಈ ಒಂದು ಕೆಫೆಯ ವಿಶಿಷ್ಟ ಏನಪ್ಪಾ ಅಂತ ಹೇಳಿದ್ರೆ, ತುಪ್ಪವೇ ತುಂಬಿ ತುಳುಕುವಂತಹ ದೋಸೆ, ಪೊಂಗಲ್ ಹಾಗೆ ಎಲ್ಲಾ ಖಾದ್ಯಗಳು ಭಾರಿ ಫೇಮಸ್ ಆಗಿವೆ. ಬೆಳಗಿಂದ ರಾತ್ರಿವರೆಗೆ ಜನರಿಂದ ತುಂಬಿ ತುಳುಕುವಂತಹ ಈ ಕೆಫೆಯಲ್ಲಿ ಆರಾಮವಾಗಿ ನೆಲದಲ್ಲಿ ಕುಳಿತು ತಿಂಡಿ ತಿನ್ನಬಹುದು. ಅಷ್ಟು ಸ್ವಚ್ಛತೆಯನ್ನ ಇಲ್ಲಿ ಕಾಪಾಡಲಾಗಿದೆ. ಜೊತೆಗೆ ಯಾವ ಮಟ್ಟದ ರಶ್ ಅಂತ ಹೇಳಿದ್ರೆ, ಇಲ್ಲಿ ಒಂದು ದೋಸೆ ತಿನ್ನಲು ಹೋದ್ರೆ ಕನಿಷ್ಠ ಒಂದು ಅರ್ಧ ಗಂಟೆ ಆದ್ರೂ ಕಾಯಲೇಬೇಕಾಗುತ್ತೆ. ಹಾಗಿದ್ರೆ ಇಷ್ಟೊಂದು ಫೇಮಸ್ ಆಗಿರುವ, ಇಷ್ಟೊಂದು ಜನ ತುಂಬಿ ತುಳುಕುವಂತಹ, ಕೋಟಿ ಕೋಟಿ ಹಣವನ್ನು ಸಂಪಾದಿಸ್ತಿರುವಂತಹ ಈ ಒಂದು ಕೆಫೆಯ ಮಾಲೀಕರು ಯಾರು? ಓರ್ವ ಮಹಿಳೆಯಾಗಿ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಹೋಟೆಲ್ ಉದ್ಯಮವನ್ನ ಕಟ್ಟಿ ಬೆಳೆಸಿದ್ದು ಹೇಗೆ? ಎಷ್ಟೆಲ್ಲ ಕಷ್ಟಗಳನ್ನ ದಾಟಿ ಯಶಸ್ವಿ ಉದ್ಯಮವನ್ನ ಕಟ್ಟಿ ಬೆಳೆಸಿದ್ರು? ಈ ಒಂದು ಕೆಫೆಯ ಮಾಲೀಕರ ಆದಾಯ ಎಷ್ಟು? ಈ ಎಲ್ಲ ಪ್ರಶ್ನೆಗಳು ನಿಮ್ಮ ತಲೆಯಲ್ಲೂ ಓಡ್ತಿರಬಹುದು. ಆ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ರಾಮೇಶ್ವರಂ ಕೆಫೆಯನ್ನ ಕಟ್ಟಿ ಬೆಳೆಸಿದ ಸಾಧನೆಗೆ ನೀವು ಕೂಡ ಮೆಚ್ಚುಗೆಯನ್ನ ಸೂಚಿಸೋದಾದ್ರೆ ತಪ್ಪದೆ ಈ ವಿಡಿಯೋ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಹೆಚ್ಚಿನ ಹೊಸ ಹೊಸ ಮಾಹಿತಿಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಕೆಲವರು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ, ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆ. ಈ ರೀತಿಯಾಗಿ ಯಶಸ್ಸು ಸಿಕ್ಕಾಗ ಬಹುತೇಕರು ಅಲ್ಲೇ ನಿಂತು ಬಿಡೋದೇ ಹೆಚ್ಚು. ಅಂದ್ಕೊಂಡಿದ್ದೆಲ್ಲ ಸಿಕ್ತಲ್ವಾ, ಇನ್ನೇನು ಅನ್ನುವಂತಹ ನಿರಾಸಕ್ತಿಯನ್ನು ಬೆಳೆಸ್ಕೊಂಡ್ಬಿಡ್ತಾರೆ. ಆದರೆ ಕೆಲವೇ ಕೆಲವು ಮಂದಿ ಮಾತ್ರ ಈ ಒಂದು ಯಶಸ್ಸು ಸಿಕ್ಕರು ಮತ್ತಷ್ಟು ಸವಾಲುಗಳಿಗೆ ತಮ್ಮನ್ನು ತಾವು ಒಡ್ಡಿಕೊಂಡು ಇನ್ನೂ ಎತ್ತರದ ಸಾಧನೆಯನ್ನು ಮಾಡುವಂತಹ ಹಂಬಲವನ್ನು ಹೊಂದಿರ್ತಾರೆ. ಅಂಥವರು ಮಾತ್ರ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣೋದಕ್ಕೆ ಸಾಧ್ಯ.
ಮನಸ್ಸಿನ ಮಾತಿಗೆ ಕಿವಿಕೊಟ್ಟು ಅಪಾಯಗಳನ್ನ ಮೈಮೇಲೆ ಎಳೆದುಕೊಂಡು ಯಾರೂ ಮಾಡದಂತಹ ಸಾಧನೆಯನ್ನ ಮಾಡ್ತಾರೆ. ಅಂಥವರಲ್ಲಿ ಇವತ್ತು ದಿವ್ಯಾ ರಾವ್ ಒಬ್ರು ಕೂಡ ಒಬ್ರು. ಈ ದಿವ್ಯಾ ರಾವ್ ಬೇರಾರು ಅಲ್ಲ, ಇದೇ ರಾಮೇಶ್ವರಂ ಕೆಫೆಯ ಮಾಲಕಿ. ಇವತ್ತು ಈ ಒಂದು ಕೆಫೆ ಬೆಂಗಳೂರಿನ ಕೆಎಫ್ಸಿ ಮತ್ತು ಮೆಕ್ಡೊನಾಲ್ಡ್ ನಂತಹ ಪ್ರಸಿದ್ಧ ಬ್ರ್ಯಾಂಡ್ಗಳಿಗೆ ಪೈಪೋಟಿಯನ್ನ ನೀಡ್ತಾ ಇದೆ. ಅಷ್ಟರ ಮಟ್ಟಿಗೆ ಯಶಸ್ವಿ ಉದ್ಯಮವಾಗಿ ಬೆಳೆದು ನಿಂತಿದೆ. ಯಾರು ಬೇಕಾದರೂ ಒಳಗೆ ಹೋಗಿ ನೋಡಬಹುದಾದಂತಹ ಓಪನ್ ಕಿಚನ್, ಅದರ ಎದುರು ಒಂದಷ್ಟು ಜನ ಕುಳಿತು ತಿಂಡಿ ತಿನಿಸುಗಳನ್ನು ತಿನ್ನಬಹುದಾದಂತಹ ಜಾಗ, ಹೊರ ಆವರಣದಲ್ಲಿ ನಾಲ್ಕೈದು ವಿಶಾಲವಾದ ಮೆಟ್ಟಿಲುಗಳು, ನಂತರದಲ್ಲಿ ವಿಶಾಲವಾದ ಅಂಗಳದಂತಹ ಜಾಗ, ಅಲ್ಲಲ್ಲಿ ಮರದ ಕಟ್ಟೆಗಳು. ಇದು ಬಹುತೇಕ ರಾಮೇಶ್ವರಂ ಕೆಫೆಗಳ ಸಾಮಾನ್ಯ ನೋಟವಾಗಿದೆ. ಸುಮಾರು 700ಕ್ಕೂ ಅಧಿಕ ಸಿಬ್ಬಂದಿಗಳ ಪರಿವಾರವಾಗಿ ಉದ್ಯಮ ಬೆಳೆದಿದೆ. ರಾಮೇಶ್ವರಂ ಕೆಫೆ ಅನ್ನುವ ಬ್ರ್ಯಾಂಡ್ ಎಷ್ಟು ಫೇಮಸ್ ಆಗಿದೆ ಅಂತ ಹೇಳಿದ್ರೆ, ಎಷ್ಟು ಜನಪ್ರಿಯತೆಯನ್ನು ಪಡೆದುಕೊಂಡಿದೆ ಅಂತ ಹೇಳಿದ್ರೆ, ಏಷ್ಯಾದ ನಂಬರ್ 1 ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿಯವರ ಪುತ್ರ ಅನಂತ ಅಂಬಾನಿಯವರ ವಿವಾಹ ಪೂರ್ವ ಸಂಭ್ರಮಾಚರಣೆಗೆ ದಕ್ಷಿಣ ಭಾರತದ ತಿನಿಸು ಪೂರೈಕೆ ಮಾಡುವಂತಹ ಜವಾಬ್ದಾರಿ ರಾಮೇಶ್ವರಂ ಕೆಫೆಗೆ ಸಿಕ್ಕಿದೆ. ಹಲವಾರು ಬಾಲಿವುಡ್ ನಟ ನಟಿಯರು, ಹಲವು ಗಣ್ಯರು ಇಲ್ಲಿಗೆ ಬಂದು ಇಲ್ಲಿನ ತಿಂಡಿ ತಿನಿಸುಗಳನ್ನ ತಿಂದು ಖುಷಿ ಪಟ್ಟಿದ್ದಾರೆ. ರಾಮೇಶ್ವರಂ ಕೆಫೆ ದಿವ್ಯಾ ಅವರ ಕನಸಿನ ಕೂಸು. ನೀವು ದಿವ್ಯಾ ಅವರನ್ನ ನೋಡಿದ್ರೆ ಇಡೀ ದೇಶದಲ್ಲೇ ಜನಪ್ರಿಯತೆ ಪಡೆದಿರುವಂತಹ ರಾಮೇಶ್ವರಂ ಕೆಫೆಯ ಮಾಲಕಿ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೊಂದು ಸಿಂಪಲ್ ಆಗಿದ್ದಾರೆ. ಅದಕ್ಕೊಂದು ಕಾರಣವೂ ಸಹ ಇದೆ. ಇವತ್ತು ಕೋಟಿ ಕೋಟಿ ವ್ಯವಹಾರವನ್ನ ನಡೆಸುತ್ತಿರುವಂತಹ ಇವರು ಹುಟ್ಟು ಶ್ರೀಮಂತರಲ್ಲ. ಪುರೋಹಿತರ ಕುಟುಂಬದಲ್ಲಿ ಜನಿಸಿದ ಅವರು ಪಕ್ಕ ಮಿಡಲ್ ಕ್ಲಾಸ್ ಹುಡುಗಿಯಾಗಿ ಬೆಳೆದಂಥವರು. ಬಾಲ್ಯದಿಂದಲೇ ಬಡತನವನ್ನ ಕಂಡು ಉಂಡವರು. ಕಷ್ಟದಲ್ಲಿರುವ ಕುಟುಂಬಕ್ಕೆ ಆಸರೆ ಆಗ್ಬೇಕು ಅಂತಲೇ ಕಷ್ಟಪಟ್ಟು ಓದಿದ್ರು. ಹೀಗೆ ಬಡ ಮಧ್ಯಮ ವರ್ಗದಲ್ಲಿ ಜನಿಸಿದಂತಹ ದಿವ್ಯಾ ಅವರಿಗೆ ಮನೆಯ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಚೆನ್ನಾಗಿ ಅರಿವಿತ್ತು. ಕಾಲೇಜು ದಿನಗಳಲ್ಲಿ ಆಕೆಗೆ ತಿಂಗಳಿಗೆ ಒಂದಷ್ಟು ಪಾಕೆಟ್ ಮನಿ ಸಿಗೋದು ಕೂಡ ಕಷ್ಟ ಎಂಬಂತಹ ಪರಿಸ್ಥಿತಿ ಇತ್ತು. ಕುಟುಂಬಕ್ಕೆ ಯಾವುದೇ ಆಸ್ತಿ ಇರದ ಕಾರಣ ಕಷ್ಟಪಟ್ಟು ಓದಿದ್ರೆ ಮಾತ್ರ ಅಪ್ಪ ಅಮ್ಮನನ್ನ ಚೆನ್ನಾಗಿ ನೋಡ್ಕೊಳ್ಬಹುದು, ಆಗ ಮಾತ್ರ ನಾವು ಚೆನ್ನಾಗಿರೋದಕ್ಕೆ ಸಾಧ್ಯ ಎಂಬಂತಹ ಸತ್ಯದ ಅರಿವು ದಿವ್ಯಾ ಅವರಿಗಿತ್ತು. ಹೀಗಾಗಿ ಅವರು ಶ್ರಮವಹಿಸಿ ಓದ್ತಾರೆ. ಇದರ ಪರಿಣಾಮವಾಗಿ ಕೇವಲ 21ನೇ ವಯಸ್ಸಿನಲ್ಲೇ ಸಿಎ ಪೂರ್ಣಗೊಳಿಸ್ತಾರೆ. ಅವರು ತಮ್ಮ ಪಿಯುಸಿ ಶಿಕ್ಷಣ ಮುಗಿದ ಬಳಿಕ ಐಐಎಂ ಅಹಮದಾಬಾದ್ನಲ್ಲಿ ಮ್ಯಾನೇಜ್ಮೆಂಟ್ ಮತ್ತು ಫೈನಾನ್ಸ್ ಶಿಕ್ಷಣವನ್ನು ಪಡೆದುಕೊಳ್ತಾರೆ. ಅಲ್ಲಿ ಕೆಲವೊಂದು ಫುಡ್ ಬಿಸ್ನೆಸ್ ಬಗ್ಗೆ ಕೇಸ್ ಸ್ಟಡಿಯನ್ನ ಮಾಡ್ತಿದ್ದಾಗ ನಾನ್ಯಾಕೆ ಒಂದು ಹೋಟೆಲ್ ಉದ್ಯಮವನ್ನ ಮಾಡಬಾರ್ದು ಅಂತ ಅನಿಸಿತ್ತು. ಹಾಗೆ ಶುರುವಾಗಿದ್ದೇ ರಾಮೇಶ್ವರಂ ಕೆಫೆಯ ಕನಸು. ದಕ್ಷಿಣ ಭಾರತದ ತಿನಿಸುಗಳನ್ನ ಜಗತ್ಪ್ರಸಿದ್ಧಿ ಮಾಡುವಂತಹ ಕನಸು ಅವರಿಗಿತ್ತು. ಆದ್ರೆ ಅದನ್ನ ಶುರು ಮಾಡೋದು ಅಷ್ಟೊಂದು ಸುಲಭವಾಗಿರ್ಲಿಲ್ಲ. ಆಹಾರ ಉದ್ಯಮದಲ್ಲಿ ಕೌಶಲ್ಯ ಹಾಗೆ ಅನುಭವ ಹೊಂದಿರುವ ಒಬ್ಬರ ಮಾರ್ಗದರ್ಶನ, ಪಾಲುದಾರಿಕೆ ಹಾಗೆ ಬೆಂಬಲ ಅವರಿಗೆ ಬೇಕಾಗಿತ್ತು. ಅದೃಷ್ಟವಶಾತ್ ಮುಂದೆ ಅವರು ಅದಕ್ಕೆ ಸರಿಯಾದಂತಹ ವ್ಯಕ್ತಿಯನ್ನೇ ಭೇಟಿಯಾಗ್ತಾರೆ. ತಮ್ಮ ಸಿಎ ವೃತ್ತಿಯನ್ನ ಪ್ರಾರಂಭಿಸಿ ಗಳಿಕೆಯೂ ಸಹ ಉತ್ತಮ ಹಂತದಲ್ಲಿರುವ ಸಮಯದಲ್ಲೇ ದಿವ್ಯಾ ಅವರಿಗೆ ರಾಘವ್ ಅನ್ನುವವರ ಭೇಟಿಯಾಗುತ್ತೆ. ಆಹಾರ ಉದ್ಯಮದಲ್ಲಿ 15ಕ್ಕೂ ಹೆಚ್ಚು ವರ್ಷಗಳ ಅನುಭವ ಅವರಿಗಿತ್ತು. ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದ ರಾಘವೇಂದ್ರ ರಾವ್ ಅವರು ಶೇಷಾದ್ರಿಪುರಂನಲ್ಲಿ ಒಂದು ಸಾಮಾನ್ಯ ಫುಡ್ ಕಾರ್ಟ್ ಅನ್ನ ನಡೆಸ್ತಿದ್ರು. ಆದ್ರೆ ಅವರಿಗೆ ಆ ಒಂದು ಬಿಸ್ನೆಸ್ ಅಷ್ಟಾಗಿ ಕೈ ಹಿಡಿದಿರಲಿಲ್ಲ. ಒಂದೊಮ್ಮೆ ದಿವ್ಯಾ ಅವರು ತಮಗೆ ಪರಿಚಯವಾಗಿದ್ದ ರಾಘವೇಂದ್ರ ರಾವ್ ಅವರ ಬಳಿ ತಮಗೆ ಹೋಟೆಲ್ ಉದ್ಯಮದ ಮೇಲೆ ಇದ್ದಂತಹ ಆಸಕ್ತಿಯ ಬಗ್ಗೆ ಹೇಳಿಕೊಳ್ತಾರೆ. ಆಗ ಇಬ್ಬರು ಸೇರಿ ತಾವು ಉಳಿತಾಯ ಮಾಡಿದ ಹಣದಲ್ಲಿ ಒಂದು ಹೋಟೆಲ್ ಮಾಡಲು ತೀರ್ಮಾನವನ್ನ ಮಾಡ್ತಾರೆ. ಆದ್ರೆ ಈ ವಿಚಾರವನ್ನ ಕುಟುಂಬದ ಬಳಿ ಹೇಳಿದಾಗ ಅವರ ತಾಯಿ ಇದಕ್ಕೆ ಒಪ್ಪಿಕೊಳ್ಳೋದಿಲ್ಲ. ಮಗಳು ಸಿಎ ಆಗಿದ್ರು ಇಡ್ಲಿ ದೋಸೆಯನ್ನ ಮಾರ್ತೇನೆ ಅಂದಾಗ ಅವರ ತಾಯಿಗೆ ತುಂಬಾನೇ ಬೇಸರವಾಗಿತ್ತು. ಯಾವ ತಾಯಿಗಾದ್ರೂ ಮಧ್ಯಮ ವರ್ಗದ ಕುಟುಂಬದಲ್ಲಿ ಇದ್ದು ಮಗಳಿಗೆ ಅಷ್ಟೊಂದು ವಿದ್ಯಾಭ್ಯಾಸವನ್ನ ಮಾಡಿಸೋದು ಸುಲಭದ ಮಾತಲ್ಲ. ಅವರು ಕಷ್ಟಪಟ್ಟು ಓದಿಸಿದಾಗ ಮಕ್ಕಳು ಉನ್ನತ ಹುದ್ದೆಗೆ ಹೋಗ್ತಾರೆ ಅಂತ ಪೋಷಕರು ಕನಸನ್ನ ಕಾಣೋದು ಸಹಜ. ಆದರೂ ಸಹ ದಿವ್ಯಾ ಅವರು ಕುಟುಂಬವನ್ನ ಒಪ್ಪಿಸಿ ತಮ್ಮ ಸಿಎ ವೃತ್ತಿ ಉತ್ತಮ ಸ್ಥಿತಿಯಲ್ಲಿದ್ರೂ ಸಹ ಅದನ್ನ ಬಿಟ್ಟು ಹೋಟೆಲ್ ಉದ್ಯಮವನ್ನ ಪ್ರಾರಂಭಿಸೋದಕ್ಕೆ ರಾಘವ್ ಅವರ ಜೊತೆಯಲ್ಲಿ ಕೈ ಜೋಡಿಸ್ತಾರೆ. ತಮ್ಮ ಬಳಿ ಇದ್ದಂತಹ ಅಲ್ಪ ಸ್ವಲ್ಪ ಹಣವನ್ನ ಜೋಡಿಸಿ the ರಾಮೇಶ್ವರಂ ಕೆಫೆ ಎಂಬ ಮೊದಲ ಬ್ರಾಂಚ್ ಅನ್ನ ಇಂದಿರಾನಗರದಲ್ಲಿ ಕೇವಲ 10 ಬೈ 15 ಚದರ ಅಡಿಯ ಪುಟ್ಟ ಜಾಗದಲ್ಲಿ ಹೋಟೆಲ್ ಅನ್ನ ಶುರು ಮಾಡ್ತಾರೆ. ಮೊದಲ ಪ್ರಯೋಗಕ್ಕೆ ಇಳಿದಾಗಲೇ ಶುಚಿ ರುಚಿಯನ್ನ ಮೆಚ್ಚಿದಂತಹ ಗ್ರಾಹಕರಿಂದ ನಿರೀಕ್ಷೆಗೂ ಮೀರಿದ ಪ್ರತಿಕ್ರಿಯೆ ಬರುತ್ತೆ. ಈ ಇಬ್ಬರು ಹೋಟೆಲ್ ಮಾಡಬೇಕು ಅಂತ ಯೋಚಿಸಿದಾಗ ಅವರ ತಲೆಗೆ ಬಂದಿದ್ದು ಎರಡು ವಿಷಯ. ಒಂದು, ಇದು ದಕ್ಷಿಣ ಭಾರತದ ವಿಶೇಷ ಖಾದ್ಯಗಳ ತಾಣವಾಗಬೇಕು. ಮತ್ತೊಂದು, ಹೋಟೆಲ್ಗೆ ಹೆಸರನ್ನ ಇಡುವ ಬಗ್ಗೆ. ತಮ್ಮ ಹೋಟೆಲ್ಗೆ ಏನು ಹೆಸರಿಡಬೇಕು ಅಂತ ಯೋಚನೆ ಬಂದಾಗ ಅವರಿಗೆ ನೆನಪಾಗಿದ್ದು ಇಬ್ಬರು ತುಂಬಾ ಅಭಿಮಾನದಿಂದ ಕಾಣ್ತಿದ್ದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಬಗ್ಗೆ. ಅಬ್ದುಲ್ ಕಲಾಂ ಅವರು ಹುಟ್ಟಿದ ಊರಾದಂತಹ ರಾಮೇಶ್ವರಮ್ಮನ್ನೇ ತಮ್ಮ ಹೋಟೆಲ್ಗೂ ಹೆಸರನ್ನ ಇಡ್ತಾರೆ. 2021ರಲ್ಲಿ ತಮ್ಮ ಮೊದಲ ಬ್ರಾಂಚ್ ಅನ್ನು ಶುರು ಮಾಡಿದಾಗ ಜಗತ್ತು ಕೋವಿಡ್ನಿಂದ ಕಣ್ತೆರೆಯೋ ಗಳಿಗೆಯಲ್ಲಿ ರಾಮೇಶ್ವರಂ ಕೆಫೆ ಕೂಡ ಬೆಳಕು ಕಂಡಿತು. ದಕ್ಷಿಣ ಭಾರತದ ತಿನಿಸುಗಳನ್ನ ಜಾಗತಿಕ ಮಟ್ಟಕ್ಕೆ ಒಯ್ಬೇಕು ಅನ್ನುವಂತಹ ಕನಸಿನೊಂದಿಗೆ ಹುಟ್ಟಿದಂತಹ ರಾಮೇಶ್ವರಂ ಕೆಫೆ ಇವತ್ತು ಬೆಂಗಳೂರಿನಲ್ಲಿ 4 ಬ್ರಾಂಚ್ ಅನ್ನು ಸೇರಿ ಒಟ್ಟು 6 ಔಟ್ಲೆಟ್ಗಳನ್ನ ಹೊಂದಿದೆ. ವಿದೇಶದ ದುಬೈನಲ್ಲಿ ಒಂದು ಬ್ರಾಂಚ್, ಹಾಗೆ ಹೈದರಾಬಾದ್ನಲ್ಲೊಂದು ಬ್ರಾಂಚ್ ಸೇರಿಕೊಂಡಿದೆ. ಶುಚಿ ರುಚಿಗೆ ಆದ್ಯತೆ ನೀಡಿದ ಕಾರಣ ಇವತ್ತು ಅವರ ಹೋಟೆಲ್ ಉದ್ಯಮ ದೊಡ್ಡ ಯಶಸ್ಸನ್ನು ಕಂಡಿದೆ. ಸುಮಾರು 700 ಉದ್ಯೋಗಿಗಳು ಈ ಹೋಟೆಲ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೊದಲು ರಾಮೇಶ್ವರಂ ಕೆಫೆಯನ್ನ ಆರಂಭಿಸಿದಾಗ ಬಂಡವಾಳ ಕೋಟಿ ಮುಟ್ಟಿರಲಿಲ್ಲ. ಆದರೆ ಈಗ 3 ವರ್ಷಗಳ ಅಂತರದಲ್ಲಿ ಒಂದು ಔಟ್ಲೆಟ್ಗೆ 8ರಿಂದ 10 ಕೋಟಿ ಬಂಡವಾಳವನ್ನ ಹಾಕ್ತಿದ್ದಾರಂತೆ. ಪ್ರತಿದಿನ ಈ ಒಂದು ಕೆಫೆಯಲ್ಲಿ ಸುಮಾರು 7,500 ಬಿಲ್ಗಳು ಸೃಷ್ಟಿಯಾಗುತ್ತೆ. ಪ್ರತಿ ಶಾಖೆಯಲ್ಲಿ ತಿಂಗಳಿಗೆ ಸುಮಾರು 4.5 ಕೋಟಿಯಷ್ಟು ವ್ಯಾಪಾರವಾಗ್ತಿದೆ ಅಂತ ಅಂದಾಜಿಸಲಾಗ್ತಿದೆ. ಅಂದ್ರೆ ವರ್ಷಕ್ಕೆ ಸುಮಾರು 50 ಕೋಟಿಗೂ ಹೆಚ್ಚು ವಹಿವಾಟು ನಡೆಯುತ್ತೆ ಅಂತ ಅಂದಾಜಿಸಲಾಗಿದೆ.
ಇನ್ನು ಮತ್ತೊಂದು ವಿಚಾರವನ್ನ ಇಲ್ಲಿ ಹೇಳಲೇಬೇಕು. ಸದ್ಯ ರಾಘವ್ ಹಾಗೆ ದಿವ್ಯಾ ಇಬ್ಬರು ಗಂಡ ಹೆಂಡತಿ. ಈ ದಂಪತಿಗೆ ಒಂದು ಪುಟ್ಟ ಮಗು ಸಹ ಇದೆ. ಇದನ್ನ ಕೇಳಿ ನಿಮ್ಗೆ ಆಶ್ಚರ್ಯವಾಗಿರಬಹುದು. ಹೌದು, ತಮ್ಮ ಹೋಟೆಲ್ ಉದ್ಯಮ ಯಶಸ್ವಿಯಾದ ನಂತರದಲ್ಲಿ ಉದ್ಯಮದಲ್ಲಿ ಪಾಲುದಾರರಾಗಿದ್ದ ರಾಘವೇಂದ್ರ ರಾವ್ ಅವರು ದಿವ್ಯಾ ಅವರ ಬದುಕಿನಲ್ಲೂ ಪಾಲುದಾರರಾಗ್ತಾರೆ. ತಮ್ಮ ಹೋಟೆಲ್ ಉದ್ಯಮ ಯಶಸ್ವಿ ಆಗ್ತಿದ್ದ ಹಾಗೆ ಜೀವನ ಸಂಗತಿಯೂ ಆಗುವಂತೆ ಆಕೆಯ ಬಳಿ ರಾಘವೇಂದ್ರ ರಾವ್ ಅವರು ಕೇಳಿಕೊಳ್ತಾರೆ. ಅದಕ್ಕೆ ದಿವ್ಯಾ ಅವರು ಕೂಡ ಸಮ್ಮತಿಸುತ್ತಾರೆ. ಈಗ ಇವರಿಬ್ಬರು ಪತಿ ಪತ್ನಿಯಾಗಿದ್ದು ಉದ್ಯಮವನ್ನು ಕೂಡ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗ್ತಿದ್ದಾರೆ. ಇಂದಿರಾನಗರ, ಜೆಪಿ ನಗರ, ಬ್ರೂಕ್ಫೀಲ್ಡ್ ಹಾಗೆ ರಾಜಾಜಿ ನಗರದಲ್ಲಿ ಒಟ್ಟು 4 ಬ್ರಾಂಚ್ಗಳಿವೆ. ಇಲ್ಲಿನ ಖಾದ್ಯಗಳ ಬಗ್ಗೆ, ಅಲ್ಲಿನ ವಾತಾವರಣದ ಬಗ್ಗೆ, ಶುಚಿ ರುಚಿಗಳ ಬಗ್ಗೆ ಜಗತ್ತಿನ ಬ್ಲಾಗರ್ಗಳು ಬರೆಯುತ್ತಿದ್ದಾರೆ. ಜನರು ಖುಷಿಯಿಂದ ತಿನ್ನುತ್ತಿದ್ದಾರೆ. ಸದ್ಯ ಬಾಂಬು ಸ್ಫೋಟವಾಗಿದ್ದು ಬ್ರೂಕ್ಫೀಲ್ಡ್ ನಲ್ಲಿರುವಂತಹ ಬ್ರಾಂಚ್ನಲ್ಲಿ. ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಓರ್ವನನ್ನು ಬಂಧಿಸಲಾಗಿದ್ದು, ಇನ್ನು ಇದರ ಹಿಂದೆ ಯಾರ್ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಯನ್ನ ನಡೆಸ್ತಿದ್ದಾರೆ. ಮತ್ತೊಂದು ಕಡೆ ಈ ಒಂದು ಸ್ಫೋಟಕ್ಕೆ ವ್ಯಾವಹಾರಿಕ ದ್ವೇಷ ಕಾರಣವಾಯ್ತಾ ಅನ್ನುವ ಅನುಮಾನವೂ ಕಾಡ್ತಾ ಇದೆ. ಇನ್ನು ಈ ಹಿಂದೆಯೂ ಸಹ 2 ಅನುಮಾನಾಸ್ಪದ ಬ್ಯಾಗ್ಗಳು ಹೋಟೆಲ್ನಲ್ಲಿ ಪತ್ತೆಯಾಗಿದ್ವು ಅಂತ ಪೊಲೀಸರಿಗೆ ದಿವ್ಯಾ ಅವರು ಸ್ಫೋಟಕ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇನ್ನು ರಾಮೇಶ್ವರಂ ಕೆಫೆಯ ಬಿಸ್ನೆಸ್ ಬಗ್ಗೆ ಮಾತನಾಡಿರುವಂತಹ ದಿವ್ಯಾ ಅವರು, ನಾನು ನಂಬರ್ಸ್ ಹಿಂದೆ ಬಿದ್ದಿಲ್ಲ, ಒಳ್ಳೆಯ ಬಿಸ್ನೆಸ್ ಮಾಡ್ತಿದ್ದೀವಿ, ನಮಗೆ ಖುಷಿ ಇದೆ, ನಮ್ಮ ಬಿಸ್ನೆಸ್ ಬೆಳೀತಿದೆ ಅಂತ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಇನ್ನು ಪ್ರತಿನಿತ್ಯ ಬೆಳಗ್ಗೆ ದೇವರಿಗೆ ಪೂಜೆ ಮಾಡಿದ ನಂತರವಷ್ಟೇ ಗ್ಯಾಸ್ ಆನ್ ಮಾಡಲಾಗುತ್ತೆ. ಮೊದಲು ಸಾಂಬ್ರಾಣಿ ಹೊಗೆ ಹಾಕಿದ ನಂತರವಷ್ಟೇ ಅಡುಗೆಗೆ ತಯಾರಿ ಮಾಡಿಕೊಳ್ಳಲಾಗುತ್ತೆ ಅಂತ ದಿವ್ಯಾ ಅವರು ತಮ್ಮ ಉದ್ಯಮದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಇದಿಷ್ಟು ದಿವ್ಯಾ ಹಾಗೆ ರಾಘವ್ ಅವರು ರಾಮೇಶ್ವರಂ ಕೆಫೆಯನ್ನ ಕಟ್ಟಿ ಬೆಳೆಸಿದ ಬಗ್ಗೆ. ಹಾಗಾದ್ರೆ ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ, ಸ್ಫೂರ್ತಿದಾಯಕ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷ.